ನನಗೆ ಯಾರು ಮುಖ್ಯ ಆಗ್ತಾರೆ ನನ್ನ ಜೀವನದಲ್ಲಿ? ನನಗೆ ಫಸ್ಟ್ ನನ್ನ ಫ್ಯಾಮಿಲಿ, ನನ್ನ ಸ್ನೇಹಿತರು, ನನ್ನ ನಾನು ಯಾರು ನನ್ನನ್ನು ನನ್ನ ಹತ್ತಿರದಲ್ಲಿ ಅಂತ ಅಂದ್ಕೊಂಡಿದ್ದೀನಿ, ಮನಸ್ಸಿಗೆ ಹತ್ತಿರ ಆಗಿರೋರು, ಅವರೆಲ್ಲ ಮುಖ್ಯ ಆಗ್ತಾರೆ. ತುಂಬ ದೂರದಲ್ಲಿರೋರು ಟೀಕೆ ಮಾಡ್ತಾರಂದರೆ ಒಂದು ಏನಾಗುತ್ತೆ ಗೊತ್ತಾ, ಟೀಕೆ ಮಾಡಲಿಕ್ಕೆ ಬೇಕಂತ ಮಾಡೋದಲ್ಲ ಅವರು. ಎಷ್ಟೋ ಜನಕ್ಕೆ ಅದ್ರ ಬಗ್ಗೆ ತಿಳುವಳಿಕೆ ಇರಲ್ಲ, ಮಾಹಿತಿ ಇರಲ್ಲ. ಇದೆಲ್ಲ ಆಗಿರೋದ್ರಿಂದ they may not be aware of things. Knowledge ಇಲ್ಲದೆ ಇರೋದ್ರಿಂದ ಆ ಟೀಕೆ ಮಾಡುವಂಥ ಒಂದು ಪ್ರವೃತ್ತಿ ಬೆಳೆಯುತ್ತೆ. That's okay. May be ಇವಾಗ ಇನ್ನೇನೋ ಅವ್ರು ತಿಳ್ಕೊಳ್ಬಹುದು, ಇದರಿಂದ ಕಲಿಬಹುದು ಅಥವಾ ತಿಳ್ಕೊಳ್ಬಹುದು, ಇನ್ನೇನೋ ಆಗಬಹುದು. ಇವತ್ತು ಟೀಕೆ ಮಾಡಿರೋ ನಾಳೆ ಅವ್ರ ಜೀವನದಲ್ಲಿ ಇನ್ನೇನೋ ಆಗ್ಬೇಕಾದ್ರೆ ಆಗ ಜ್ಞಾಪಿಸ್ಕೊಳ್ಬಹುದು. You never know, that's okay. ಹಾಂ, ಶ್ಯೂರ್, ನಾನು ಅದೇ ಹೇಳಿದ್ದೀನಿ, ಮನಸ್ಸಿಗೂ ಮತ್ತು ಹೃದಯಕ್ಕೂ ವಯಸ್ಸಿಲ್ಲ ಅಲ್ಲ, ಅದಕ್ಕೇನಾಗಬೇಕಾಗಿದೆ ಖಂಡಿತ. And companionship I don't see it in a man alone anyway. But ನನಗೆ ಗೊತ್ತಿಲ್ಲ, ಈಗ ಮಕ್ಕಳು ಬಂದಮೇಲೆ I will I still have that craving ಇರುತ್ತೋ ಇಲ್ವೋ ಅನ್ನೋಂಥದ್ದು ನನಗೆ ಗೊತ್ತಿಲ್ಲ. ಯಾಕಂದರೆ they will fulfil it maybe. ಅದನ್ನು ಮೀರಿ ನನಗೆ ಬೇಕು ಅಂತ ಅನ್ಸಿದ್ರೆ, ಆ ಥರ ಕೂಡ ಬಂದರೆ ನೋಡೋಣ ಖಂಡಿತವಾಗ್ಲೂ.